ತಿನ್ನಬೇಕಿದ್ದ ಅನ್ನಕ್ಕೆ ಕನ್ನ ಹಾಕಿ ಒಳೆದು ಹೋದ ಮಾನಮನಿ ತುಂಬಿಕೊಳ್ಳಲು ಚೊಲ್ಲಿದ ಪ್ರತಿಯೊಂದು ತುತ್ತಿಗೆ ಹಸಿವಿನಿಂದ ತೊಂಜಟ್ಟ ಸಮಸ ತಿರುಗಿ ನನಗೆ ಕೊಟ್ಟ ಶಾಶ್ವತ ಹೆಸರೇ ಕಂಡಾಗ ನನ್ನ ಕಾಲುಗಳನ್ನೇ ಕಣ್ಣಿಗೆ ಪೂಜಿಸುವಾಗ ನನ್ನ ಪೀಠಕ್ಕೆ ಪೆಟ್ಟು ಬರಲು ಹರಿದ ಬಟ್ಟೆಯನ್ನು ಹೊಲಿಯುವಾಗ ಸೂಚಿ ಒಂದು ಬಿಚ್ಚುಜಿ ರಕ್ತ ಸೋಲಿಸಿದಾಗ ಹರಿದ ಬಟ್ಟೆ ಸರಿಯಾಯಿತು ಎಂದು ನೋಡುತ್ತಾರೆಯೇ ಹೊರತು ಆ ಸುರಿದ ರಕ್ತವಲ್ಲೂ ಇಡೀ ಸಮಾಜವನ್ನೇ ಬೆಚ್ಚುವವನೇಲಿ ಅನ್ನದಾನೆ ಹೆಣ್ಣೊಂದು ಮಧುವಾಗಿ ಮಗಳಾಗಿ ತರುಣಿಯಾಗಿ ಮಧುವಾಗಿ ಸದಿಯಾಗಿ ಸೊಸೆಯಾಗಿ ಅಂತೆಯಾಗಿ ಕಾಲಕ್ಕೆ ತಪ್ಪಂತೆ ತನ್ನ ಬಣ್ಣ ಬದಲಾಯಿಸಿದ ಹಾಗೆ ಅನ್ನದಾನಿ ತನ್ನ ಸುಖಕ್ಕಾಗಿ ಅದೆಷ್ಟು ಅವತಾರಗಳನ್ನೆತ್ತಬೇಡ ಖಾಲಿ ಕೊಡವೊಂದನ್ನು ಬಾವಿಗೆ ಬಿಟ್ಟಾಗ ಅದು ಹಗ್ಗವನ್ನ ಆಟವಾಡಿಸಿ ಕೊಡ ತುಂಬಿದಂತೆ ಹಗ್ಗದ ಕುಣಿತ ಬಿಗಿಯಾಗಿ ನಮ್ಮ ಸುಖಕ್ಕೆ ಬರುವಂತೆ ಈ ಸಮಾಜವನ್ನ ಸಮಾಜವನ್ನು ಶಾಸ ಈ ಅನ್ನದಾನಿಗೆ ಎಲ್ಲಿಂದ ಎಲ್ಲಿಂದ ಹಸಿದ ಹೊಟ್ಟೆಗೆ ಹಸಿದ ಕಾಮಕ್ಕೆ ಕೊನೆ ಮೂಸರವಳ್ಳಿ ಆಹಾರಕ್ಕಾಗಿ ತನ್ನ ಬಣ್ಣವನ್ನೇ ಬದಲಾಯಿಸಿ ಪ್ರತಿ ರಾತ್ರಿಯೂ ರತಿಯೊಬ್ಬಳು ಸತಿಯಾಗಲೇ ಬೆಂಕಿಯ ರೆ ಕಟ್ಟಿಗೆ ಹಿಂದಿಲೇ ಹೆಣ್ಣು ಓ ದಿಬ್ಬಿಸಾಡಿದ ರದ್ದಿ ಯಾಗಲೇ ನಾ ಅನ್ನದಿಂದ ಮೈ ತುಂಬಿದ ಚಲುವಿಯರು ಚಿತ್ತ ಚಲಿಸದೆ ರೊಣಕ್ಕಾಗಿ ಸಿನಾರ್ ಕಟ್ಟಿದ ನಲ್ಲಿ ಅಕ್ರಮ ವಾಕೋಡಕ್ಕೆ ಈ ಬಿಸ್ಕೋ ವಾಕಿ ದೆಂದೆ ಆ ಧರ್ಮಚಂದ್ರ ಧರ್ಮಚಂದ್ರ ವಂತ ತೊಂದಿಲೇ ಜೇ ಜೇ ಚಂದ್ರ ರಣ ಮುಂದಿನ ಹೆಜ್ಜೆ ಜೇ